Welcome to Karnataka Study Centre YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು S S C M T S exam date officially ಬಿಟ್ಟಿರೋದು ನೋಡೋಣ ಹಾಗೂ S S C G D update ನೋಡೋಣ. Let's start the video. S S C M T S exam dates ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಫೆಬ್ರವರಿ ನಾಲ್ಕು ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತಾರನೇ ದಿನಾಂಕದಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಸೆಲ್ಫ್ ಸ್ಲಾಟಿಂಗು ಜನವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರರಿಂದ ಸ್ಟಾರ್ಟ್ ಆಗುತ್ತೆ. ಸೆಲ್ಫ್ ಸ್ಲಾಟಿಂಗ್ ಅಂದರೆ ಅಪ್ಲಿಕೇಶನ್ ಹಾಕುವಾಗ ನಾವು ಆಯ್ಕೆ ಮಾಡಿಕೊಂಡಿರೋ ಸೀಟ್ಸು, ಸಿಟಿಗಳು, ಏನು ಎಕ್ಸಾಮ್ ಸಿಟೀಸ್. ಎಕ್ಸಾಂಪಲ್, ಒಬ್ಬೊಬ್ಬರು ಹುಬ್ಳಿ, ಬೆಂಗಳೂರು, ಬೆಳಗಾವಿ ಕೊಟ್ಟಿರ್ತಾರಲ್ಲ, ಅದರಲ್ಲಿ ನಿಮ್ಗೆ ಯಾವ ನಿಯರ್ ಬೈ ಯಾವ ಸಿಟಿ ಐತಿ ಆ ಸಿಟಿನ ಆಯ್ಕೆ ಮಾಡಿಕೊಂಡು ಎಕ್ಸಾಮ್ ಡೇಟ್ ಫೆಬ್ರವರಿ ನಾಲ್ಕನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತೆ S S C M T S exam dates. ಆ ಡೇಟ್ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಇರೋ ಎಕ್ಸಾಮ್ ಸೆಷನ್ನ ಆಯ್ಕೆ ಮಾಡಿಕೊಂಡು ನಿಮಗೆ ಯಾವ ಸೆಕ್ಷನ್ ಸೂಟೇಬಲ್ ಅನಿಸುತ್ತೋ ಆ ಸೆಷನ್ನ ಆಯ್ಕೆ ಮಾಡಿಕೊಂಡು ಅವತ್ತಿನ ದಿನ ಹೋಗಿ ಎಕ್ಸಾಮ್ ಬರಿಬೇಕು. ಇನ್ನು ನೆಕ್ಸ್ಟ್ ಅಪ್ಡೇಟ್ ಅಂದರೆ S S C G D tentative time table ಬಿಟ್ಟಿದ್ದಾರೆ. ಎಷ್ಟನೇ ದಿನಾಂಕ ಅಂದರೆ ಇಪ್ಪತ್ತ್ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು. ಇನ್ನು S S C G D updates ಏನಂದರೆ ಟೆಂಟೇಟಿವ್ ಎಕ್ಸಾಮ್ ಡೇಟ್ಸ್ ಬಿಟ್ಟಿದ್ದಾರೆ ಇಪ್ಪತ್ತ್ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು. ಇದು ಟೆಂಟೇಟಿವ್, ಇದೇನು ಫೈನಲ್ ಎಕ್ಸಾಮ್ ಡೇಟ್ಸ್ ಅಲ್ಲ. ಇದೇ ಫೈನಲ್ ಆದರೂ ಆಗ್ಬೋದು, ಇಲ್ಲಾಂದರೆ ಒಂದರಿಂದ ಎರಡು ವಾರ ಮುಂದೆ ಹೋಗ್ಬೋದು. ಇನ್ನು S S C M T S exam pattern ನೋಡೋದಾದರೆ ಸೆಷನ್ ಒನ್ದೊಳಗೆ mental ability, reasoning, total questions forty questions, marks section ಅಂದರೆ one twenty marks, time duration forty five minutes. ಯಾರ್ಯಾರು ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ ಅವರಿಗೆ sixty minutes. Out of one twenty ಮಾರ್ಕ್ಸ್ದೊಳಗೆ thirty percent general thirty percent general ತೆಗಿಬೇಕು, twenty five percent O B C, twenty percent S C S T ಅವರಿಗೆ. ಅಂದರೆ ತರ್ಟಿ ಪರ್ಸೆಂಟ್ ಅಂದರೆ ಹನ್ನೆರಡು ಕ್ವಶನ್ಸ್ ಆದರೂ ಕರೆಕ್ಟ್ ಆಗಬೇಕು ಸೆಷನ್ ಒಂದು. ಹಂಗಂದ್ರೆ ಮಾತ್ರ ಸೆಕ್ಷನ್ ಟೂಗೆ ಕ್ವಾಲಿಫೈ ಆಗ್ತಾರೆ, ಇಲ್ಲಾಂದರೆ ಇಲ್ಲ. ಔಟ್ ಆಫ್ ಫಾರ್ಟಿದೊಳಗೆ ಹನ್ನೆರಡು ಕ್ವಶನ್ಸ್ ಆದರೂ ಸರಿ ಆಗಬೇಕು. ಇನ್ನು ಸೆಷನ್ ಟೂ, ಸೆಷನ್ ಒಂದಾಗ ನೆಗೆಟಿವ್ ಮಾರ್ಕ್ಸ್ ಇರಲ್ಲ, ಸೆಷನ್ ಟೂದೊಳಗೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಇನ್ನು ಸೆಕ್ಷನ್ ಟೂ ನೋಡೋದಾದರೆ ಜನರಲ್ ಅವೇರ್ನೆಸ್ ಅಂದ್ರೆ ನಾವು ಈ ಕೆ ಎದೊಳಗೆ S D F D exam ಬರಿತೀವಲ್ಲ, ಜಿ ಕೆ ಪೇಪರ್ ಅಲ್ಲಿ ಸಿಲೆಬಸ್ ಇರ್ತೈತಿ. ಯಾವ್ಯಾವ ಅಂದರೆ ಸ್ಪೋರ್ಟ್ಸ್ ಇವೆಂಟ್ಸಿನವು, current affairs, G K, static G K, science and technology, history, ಇವೆಲ್ಲ general awareness. English language and comprehension. English language ಅಂದರೆ ಎಲ್ಲ ಗ್ರಾಮರು.
ಕ್ಲೋಸ್ ಟೆಸ್ಟು, ಪ ಇವು ಸಿನೋನಿಮು, ಅನೆನಮ್ ಅನೆಟೆಮು ಎಲ್ಲ ಇರ್ತಾವಲ್ಲ, ಇವೆಲ್ಲ ಇಂಗ್ಲೀಷ್ ಲ್ಯಾಂಗ್ವೇಜಿಗೆ. ಇದು time duration forty five minutes. Question ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೂ ಇದೇ ರೀತಿ state and central government exam updates ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಲೈಕ್ ಮಾಡಿ.